ಅವರಷ್ಟಕ್ಕೆ ಅವರೇ ಕಲ್ಪನೆ ಮಾಡಿಕೊಂಡು ನಿಮ್ಮಿಬ್ಬರಲ್ಲಿ ಆಗಾಗ ಪ್ರಶ್ನೆಗಳನ್ನ ಕೇಳ್ತಾ ಇರೋದು ಯಾರು? <laughs> ಸೂಪರ್. ಹ್ಞೂ ಹೇಳಿ ಬಾಬಾಜಿ, ಯಾವ್ಯಾವ ಥರ ಪ್ರಶ್ನೆಗಳು ಕೇಳ್ತಾರೆ?
ಇವ್ರಿಗೆ ಆ ಥರ ತುಂಬ ಇದೆ. ಓ, ತುಂಬ ಥರ ಕೇಳ್ತಾರೆ ಪ್ರಶ್ನೆಗಳು.
ಹ್ಞೂ
ಸೊ ಇವತ್ತು ಏನು ಮಾಡಲಿ ಬಂದು ಅಡುಗೆ ಏನು ಮಾಡಲಿ ಸುಮ್ಮನೆ ಕೇಳ್ತಾರೆ ಬಂದ್ಬಿಟ್ಟು. ಸುಮ್ಮನೆ ವರ್ಕ್ ಮಾಡ್ತಾ ಇರ್ತೀನಿ ಬಂದ್ಬಿಟ್ಟು, ಇವತ್ತು ಸಂಜೆ ಏನು ಮಾಡಲಿ ಅಡುಗೆ, ಸುಮ್ಮನೆ ಇಪ್ಪತ್ತು ಸತಿ ಬಂದು ಕೇಳ್ತಾ ಇರ್ತಾರೆ.
ಹ್ಞೂ ಹಾಂ,
ನಾನು ಅಯ್ಯೋ ಬಿಟ್ಬಿಡಮ್ಮ, ನೀನು ಏನಾರು ಮಾಡ್ಕೊಳ್ಳಮ್ಮ, ನಾನೇನು ಹೇಳೋದಿಲ್ಲ ಸರ್, ನೀವು ಏನು ಮಾಡಿದ್ರು ತಿಂತೀನಿ, ಏನಾರು ಮಾಡೋದು ತಿಂತೀನಿ ಸರ್, ಯಾವುದೇ ಅಭ್ಯಂತರ ಇಲ್ಲ.
ನೀವು ಒಂದು ಹೇಳಲ್ವಾ? ಹಾಂ, ಉಪ್ಪು ಗೊಜ್ಜು ಕಲ್ಸಾರು ಇಡು. ಹಾಂ, ಹ್ಞೂ
ಏನಕ್ಕೆ ಅಂದರೆ ಅದು ತಿನ್ನಲೇಬೇಕು.
ಅಡುಗೆ ಎಲ್ಲ ಚೆನ್ನಾಗಿ ಮಾಡ್ತಾರೆ ಸುಷ್ಮಾ?
ಮಾಡ್ತಾರೆ ಸರ್, ತುಂಬ ಚೆನ್ನಾಗಿ ಮಾಡ್ತಾರೆ.
ಏನು ಚೆನ್ನಾಗಿ ಮಾಡ್ತಾರೆ?
ಸ್ವೀಟ್ಸ್ ಚೆನ್ನಾಗಿ ಮಾಡ್ತಾರೆ, ಹಲ್ವಾ ಚೆನ್ನಾಗಿ ಮಾಡ್ತಾಳೆ, ತುಂಬ ಇಷ್ಟ ನನಗೆ ಅದೊಂದು.
ಹಾಂ ಓಕೆ.
ಇನ್ನು ಮಾಮೂಲಿ ಅನ್ನ ಸಾಂಬಾರು, ಮುದ್ದೆ ಈಗ ಕಲಿತಾ ಇದ್ದಾಳೆ ಮುದ್ದೆ ಮಾಡೋದು,
ಹಾಂ,
ಮುದ್ದೆ ಮಾಡಕ್ ಬರ್ತಿರ್ಲಿಲ್ಲ, ಇವಾಗ ಕಲಿತಾ
ಚಪಾತಿ
ಇವಾಗ
ಇದ್ದೀನಿ.
ಕಲಿತಾ ಇದ್ದಾಳೆ.
ಮೈಸೂರಾಗ ಮುದ್ದೆ ಮಾ
ಮದ್ವೆಗಿಂತ ಮುಂಚೆ ನನಗೆ ಅಡುಗೆನೇ ಬರ್ತಿರ್ಲಿಲ್ಲ.
ಹಾಂ
ಏನಿದ್ರು ಅಡುಗೆ ಮನೆಗೆ ಹೋಗೋದು, ತಿನ್ನೋದು, ಮೊಬೈಲ್ ನೋಡೋದು, ಮಲ್ಕೊಳ್ಳೋದು, ಇಷ್ಟೇ.
ಹಾಂ ಇಷ್ಟೇ.
ಇಷ್ಟೊಂದು ಕೆಲಸ ನಾನು ಮಾಡ್ತಾ ಇದ್ದೆ.
ಹ್ಞೂ ಹ್ಞೂ
ಅದು ಮದುವೆ ಆದಮೇಲೆ ಅಡುಗೆ ಮಾಡಬೇಕು ಅಂತ ಕಲ್ತಾಗ ನನಗೆ ಅಲ್ಪ ಸ್ವಲ್ಪ ಟಿಪ್ಸ್ ಎಲ್ಲ ಹೇಳ್ಕೊಟ್ಟಿದ್ದು ಇವರೇನೆ.
ಹ್ಞೂ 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 ಓಕೆ.
ಒಂದೊಂದ್ಸತಿ ಮಿಸ್ ಆಗಿದೆ, ಬಟ್ ಅಡ್ಜಸ್ಟ್ ಮಾಡಿ.
ಹಾಂ, ಅದೇ ಪ್ರಯೋಗ ನಿಮ್ಮ ಮೇಲೆ ತಾನೇ ಅದು, ಹಂಗಾಗಿ ದೇವ್ರ ಮೇಲೆ ಭಾರ ಹಾಕಿ ಅಡುಗೆ ಮಾಡ್ತಾರೆ, ಪ್ರಯೋಗಕ್ಕೆ ನಿಮ್ಮನ್ನು ಎಳಿತಾರೆ, ಕೂರಿಸ್ತಾರೆ, ತಿನ್ನಿಸ್ತಾರೆ.
ಪ್ರಯೋಗ ಎಕ್ಸ್ಪೆರಿಮೆಂಟ್ ಇರಬೇಕು ಸರ್, ಅಬ್ವಿಯಸ್ಲಿ ಇರುತ್ತೆ ಖಂಡಿತ. ಹಾಂ
ನೀವು ಆಹಾ ಅಂತಂದರೆ ರೆಡಿ.
ಹಾಂ ಚೆನ್ನಾಗಿದೆ ಅಂತ.
ಫಸ್ಟ್ ಟೈಮ್ ಒಂದ್ಸಲ ಜಾಮೂನ್ ಮಾಡಿದ್ದೆ, ಕ್ಷೀರಾನೂ ಮಾಡಿದ್ದೆ.
ಹ್ಞೂ ಹ್ಞೂ
ಬಟ್ ಜಾಮೂನ್ನ ಕ್ಷೀರಕ್ಕೆ ಹಾಕಿದ್ಮೇಲೆ ಕ್ಷೀರ ಮಾಯ ಆಗೋಯ್ತು. ಆವಾಗ ಡ್ರೈ ಜಾಮೂನ್ ಆಗೋಯ್ತು.
ಹಾಂ
ಇವ್ರು ಬಂದಾಗ ಫಸ್ಟ್ ನಾನು ಫೋನಲ್ಲಿ ಹೇಳಿದ್ದೆ, ನಾನು ಇವತ್ತು ಜಾಮೂನ್ ಮಾಡೋದು ಕಲ್ತಿದ್ದೀನಿ, ಜಾಮೂನ್ ಮಾಡಿದ್ದೀನಿ ಅಂತ.
ಹ್ಞೂ ಹ್ಞೂ
ಸರ್ವ್ ಮಾಡಿದಾಗ ಇದೇನೆ ಜಾಮೂನ್ ಹಿಂಗಿದ್ರೆ, ಇಲ್ಲ ನಾನು ಹೇಳಿದ್ದು ಡ್ರೈ ಜಾಮೂನ್ ಮಾಡಿದ್ದೀನಿ ಅಂತ ಅಂತ ಹೇಳ್ದೆ.
ಓ ಹಂಗೆ ಹಂಗೆ ಡೌ ಮಾಡ್ಬಿಟ್ರಿ.
ಹಂಗೆ ತಿರ್ಗಿಸ್ಬಿಟ್ಟೆ.
ಹಾಂ ಹಾಂ ಹ್ಞೂ
ಇನ್ನೊಂದ್ಸಲ ಮಾಡಿದೆ, ಕ್ಷೀರ ಜಾಸ್ತಿ ಉಳಿದ್ಬಿಡ್ತು.
ಹಾಂ, ಅವಾಗ ಯಾವ ಜಾಮೂನ್ ಅಂದ್ರಿ?
ಶಾರಿ ಜಾಸ್ತಿ ಉಳಿದ್ಬಿಟ್ಟಿದೆ, ಏನು ಮಾಡೋದು, ವೇಸ್ಟ್ ಮಾಡಕ್ ಮನ್ಸಿಲ್ಲ.
ಹಾಂ, ತುಂಬ ಬೆಟ್ಟಿ ಜಾಮೂನ್ ಮಾಡಿಬಿಟ್ರಿ.
ಆವಾಗ ಇಲ್ಲ ಇಲ್ಲ ನಾನು ಬೇರೆ ಥರ ಯೂಸ್ ಮಾಡಿದೆ.
ಏನು ಮಾಡಿದ್ರಿ?
ಇಂಥ ವಿಷಯದಲ್ಲೆಲ್ಲ ಸ್ವಲ್ಪ ಬುದ್ಧಿ ಯೂಸ್ ಮಾಡ್ತೀವಿ, because ನಾವು Engineering ಮಾಡಿರ್ತೀವಿ, ಇದ್ರ ಮೇಲೆ ನಾವು ಇಂಪ್ಲಿಮೆಂಟ್ ಮಾಡಬೇಕಲ್ಲ.
ಗೊತ್ತಾಯ್ತು, computer engineer. S S S. ಹಾಂ ಹಾಂ
ಸೊ ಅವಾಗ ಮೈದಾ ಹಿಟ್ಟಲ್ಲಿ ದಿಢೀರಂತ ಜಿಲೇಬಿ ಮಾಡೋದು ಹೆಂಗೆ ಅಂತ ನೋಡಿದೆ.
ಹ್ಞೂ ಹಾಂ ಹಾಂ
ಜಿಲೇಬಿ ಮಾಡೋದಿತ್ತು, ಅದನ್ನು ತೆಗೆದು ಕ್ಷೀರ ಉಳ್ದಿತ್ತಲ್ಲ, ಅದಕ್ಕೆ ಒಂಚೂರು ಅರಿಶಿನ ಪುಡಿ ಹಾಕ್ದೆ. ಅದಕ್ಕೆ ಕೇಸರಿ ಹಾಕ್ಬೇಕಂತನೂ ಗೊತ್ತಿರಲಿಲ್ಲ, ಅರಿಶಿನ ಪುಡಿ ಹಾಕ್ದೆ, ಕಲರ್ ಬಂತು.
ಅಯ್ಯೋ ರಾಮ ರಾಮ. ಹಾಂ ಹ್ಞೂ ಹಾಂ
ಅದನ್ನ ತೆಗೆದು ಇದಕ್ಕೆ ಡಿಪ್ ಮಾಡಿದೆ, ಚೆನ್ನಾಗಿತ್ತು. ಬಟ್ ನಾನು ಅವ್ರಿಗೆ ಹೇಳಿರ್ಲಿಲ್ಲ, ನಾನು ಜಿಲೇಬಿ ಮಾಡಿದ್ದೀನಿ ಅಂತ ಹೇಳಿರ್ಲಿಲ್ಲ.
ಹಾಂ ಹ್ಞೂ ಹ್ಞೂ
ಬಂದಾಗ ಕೊಟ್ಟೆ, ಏನೋ ಚೆನ್ನಾಗಿ ತಿನ್ನೋಡಿ ಅಂತ ಫಸ್ಟ್ ಹೇಳ್ದೆ. ತಿಂದ್ರು, ಚೆನ್ನಾಗಿದೆ ಅಂತ ಅಂದರು.
ಹ್ಞೂ
ಏನು ಸ್ವೀಟ್ ಇದು ಅಂತ ಕೇಳಿದ್ರು.
ಹ್ಞೂ
ಆ್ಯಕ್ಚುಲಿ ಇದೊಂದು ಬೆಂಗಾಲಿ ಸ್ವೀಟು, ಹೆಸರು ಮರ್ತೋಯ್ತು ಅಂತ ಹೇಳ್ದೆ.
ಈಗ ತರಲೆ ಥರ ಪ್ರಶ್ನೆಗಳೇನು ಕೇಳ್ತಾರೆ?
ಯಾವುದೋ ಒಂದು ಶರ್ಟ್ ಹಾಕಿರ್ತೀನಿ, ಬರ್ತಾರೆ, ಈ ಶರ್ಟು ಚೆನ್ನಾಗಿ ಕಾಣಿಸ್ತಿಲ್ಲ ಅಂತಾರೆ.
ಹಾಂ ಹ್ಞೂ
ನಾನು ಚೇಂಜ್ ಮಾಡ್ಕೊಂಡ್ಬರ್ತೀನಿ, ಮುಂಚಿನ ಶರ್ಟೇ ಚೆನ್ನಾಗಿತ್ತು ಅದನ್ನೇ ಹಾಕೊಂಡ್ಬಿಡು ಅಂದ್ಬಿಡ್ತಾರೆ.
ಬೇಕು ಅಂತ ಯಾಕೆ ಹಂಗೆ?
ಬೇಕು ಅಂತ ಗೊತ್ತಿಲ್ಲ ಸರ್, ಸುಮ್ಮನೆ ಶರ್ಟ್ ಹಾಕೊಳ್ಳಿ ಅಂತ
ಅಲ್ಲ, ಕಂಪೇರ್ ಮಾಡಿದಾಗ ಅದು ಚೆನ್ನಾಗಿ ಕಾಣತ್ತೋ ಇದು ಚೆನ್ನಾಗಿ ಕಾಣತ್ತೋ ಅಂತ ಕಂಪೇರ್ ಮಾಡಿದಾಗ ಅದು ಚೆನ್ನಾಗಿ ಕಾಣುತ್ತೆ
ಅಥವಾ ಗೋಳಿ ಕೊಳಕೆ, ಸುಮ್ಮನೆ ಗೋಳಿ
ಗೋಳಾಕಳ, ಸುಮ್ಮನೆ ಗೋಳಾಕಳದು.
ಅಂತ ಅನ್ಸುತ್ತೆ.
ಕೊಳಕೆ.
ಹೌದು,
ಹ್ಞೂ ಇಲ್ಲ ಪಾಪ.
ಏ ಇಲ್ಲ ಇಲ್ಲ, ಪಾಪ ತುಂಬ ಒಳ್ಳೆಯವರು, ನಾನು ಅಷ್ಟೆಲ್ಲ ಅಷ್ಟೊಂದೆಲ್ಲ ಗೋಳಿಕೊಳ್ಳೋದು.
ಹ್ಞೂ ಮುಂದಿನ ಪ್ರಶ್ನೆಗೆ ಹೋಗೋಣ.
ಆವಾಗ
ಜಗಳ ಆದಾಗ ಯಾರ ಮನೆಯವರ ಕಡೆಗೆ ಕಂಪ್ಲೇಂಟ್ಸ್ ಹೋಗುತ್ತೆ ಜಾಸ್ತಿ?
ಜಯಶ್ರೀ ಆಮೇಲೆ ಕೇಳ್ತೀನಿ, ನೀವು ಹೇಳಿ ಪಾಲಕ್ಷ.
ಓಪನ್ ಮೈಂಡೆಡ್, ಏನೇ ಸಣ್ಣ ಪುಟ್ಟ ಜಗಳ ಆದ್ರೂ ಅವ್ರ ಅಮ್ಮನ ಮನೆಗೆ ಫೋನ್ ಮಾಡಿ ಹೇಳ್ತಾಳೆ.
ಹಾಂ
ಬಟ್ ಅವ್ರ ಮನೆಯವರು ಅದು ಅರ್ಥ ಮಾಡಿಕೊಂಡು ಅದನ್ನೇನು ದೊಡ್ಡದು ಮಾಡೋಕ್ಕೋಗಲ್ಲ.
ಹಾಂ, ನಿಂದೆ ಏನೋ ತಪ್ಪಿರ್ಬೇಕು, ಹೋಗೋಗೋ ಇಡೋ ಫೋನು ಅಂತ
ಹೌದು ಹೌದು ಅಣ್ಣ, ಹೌದು.
ಅಷ್ಟೇ. ಓಕೆ, ನೀವು ಹೇಳಿ.
ಏನೇ ಆದ್ರೂ ನಾನು ಫಸ್ಟು ನಮ್ಮ ತಾಯಿಯವ್ರಿಗೇನೆ ಫೋನ್ ಮಾಡಿಬಿಟ್ಟು, ಅಮ್ಮ ಹಿಂಗೆ ಹಿಂಗೆಲ್ಲ ಅಂತ ಇದ್ದಾರಮ್ಮ, ಏನು ಮಾಡಲಿ ಅಂತ ಅಮ್ಮನ್ನೇ ಕೇಳೋದು ನಾನೇ ಫಸ್ಟು.
ಹ್ಞೂ ಹ್ಞೂ ಇಡು ಫೋನು ಅಂತಾರೆ ಅಮ್ಮ.
ಅಮ್ಮ ನಿಂದೆ ಕಣೆ, ನೀನೇನೋ ಮಾಡಿರ್ತೀಯ, ಅವ್ರು ಹಂಗಲ್ಲ ಅಂತ.
ಹ್ಞೂ ಹಾಂ ಹಾಂ
ಅಂದರೆ ನಮ್ಮ ಮನೆ ಫುಲ್ ಸಪೋರ್ಟ್ ಇವ್ರಿಗೇನೆ, ತುಂಬ ಇವ್ರಿಗೆ ಎಲ್ಲ ನಂಬೋದು.
ಹ್ಞೂ ಹ್ಞೂ
ನಾನೇನಾದರೂ ಹೇಳಿದ್ರೆ ನಿಂದೇನೋ ತಪ್ಪಿರುತ್ತೆ, ಅವರೇ ಕರೆಕ್ಟು ಅಂತ ಹೇಳ್ತಾರೆ.
ಹ್ಞೂ ಎಂಟು ವರ್ಷದಲ್ಲಿ ಎಷ್ಟು ಕಂಪ್ಲೇಂಟ್ ಮಾಡಿದ್ದಾರೆ, ಎಷ್ಟು ಸರಿ ಮಾಡಿದ್ದಾರೆ, ಏನಂತ ಹೇಳಿ?
ವಾರಕ್ಕೊಂದ್ಸಲ ಮಾಡ್ತಾಳೆ ಸರ್, ವಾರಕ್ಕೊಂದ್ಸಲ ಮಾಡ್ತಾಳೆ.
ಆ ಏನಂತ?
ನೋಡು ನಿಮ್ಮ ಅಳಿಯ ಹಿಂಗೆ, ನಾನೇನು ಮಾಡಿಲ್ಲ ಅಂತಾಳೆ.
ಹ್ಞೂ ಹಾಂ
ಆಮೇಲೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗಮ್ಮ, ಏನು ಮಾಡೋಕ್ಕಾಗುತ್ತೆ ಅಂತೀನಿ.
ಹಾಂ
ಆಮೇಲೆ ಸರಿ ಅಂತಾಳೆ. ಮತ್ತೆ ಮ ಒಂದು ಹಾಫ್ ಆನ್ ಅವರ್ ಬಿಟ್ಟು ಅವಳಿಗೆ ಫೋನ್ ಮಾಡಿದ್ರೆ, ಏನೂ ಇಲ್ಲಮ್ಮ ಅವ್ರು ತುಂಬ ಒಳ್ಳೆಯವರು ಅಂದ್ಬಿಡ್ತಾಳೆ.
ಓ ಮೆದುಳು ಇನ್ಮೇಲೆ ಗೊತ್ತಾಯ್ತಲ್ಲ, ಫೋನ್ ಬಂದ ಕೇಳ್ಬಿಡೆ, ಮೆದುಳು ಮೆದುಳು ಇಡು. ಹಾಂ ಓಕೆ. ಪಾಲಾಕ್ಷ ಅವ್ರಿಗೆ ಯಾವ ಥರ ಹೇಳಿದಿರಾ? ಏನಾರು ಕೇಳಿದ್ರಾ, ಯಾಕಪ್ಪ ಹಿಂಗೆಲ್ಲ ಅದೊಂಚೂರು ಆ ಮೆದುಳು ಒಂಚೂರು ಚೆನ್ನಾಗಿ ನೋಡ್ಕಪ್ಪ ಅಂತ ಏನಾದ್ರು ಮಾತಾಡಿದ್ರಾ?
ಇಲ್ಲ ಸರ್, ಆ ಥರ ಏನು ಆ ಥರ ಏನೂ ಮಾತಾಡಲ್ಲ. ನಮ್ಗೆ ಗೊತ್ತಲ್ವ ಅವ್ರ ಬುದ್ಧಿ ಅವ್ರೇನು ಅಂತ.
ಹಾಂ,
ಅದಕ್ಕೆ ನಾವು ಅವ್ರ ಬಗ್ಗೆ ಅವಳು ಈ ಕಂಪ್ಲೇಂಟ್ ಮಾಡಿದ್ರು ನಾವು ಅದನ್ನು ಸೀರಿಯಸ್ಸಾಗಿ ತೊಗೊಳ್ಳಲ್ಲ.
ನೀವೇ ಸೀರಿಯಸ್ ಆಗಿ ತೊಗೊಳಲ್ಲ. ನಿಮ್ಮ ಜೀವನದ ಒಂದು ಮರೆಯಲಾಗದ ಕ್ಷಣ ಇದ್ದರೆ ನಮ್ಮ ಹತ್ರ ಶೇರ್ ಮಾಡ್ಬೋದು.
ಮದುವೆನೆ.
ಹಾಂ, ಹಾರ್ಟ್ ಬೀಟು.
ಹ್ಞೂ ಮದುವೆನೆ.
ಹಾಂ, ಮದುವೆನೇ ನಿಮಗೆ ಮರೆಯಲಾಗದ ಕ್ಷಣ. ನೀವು ಇಷ್ಟಪಟ್ಟಂಗೆ, ನೀವು ಕನಸು ಕಂಡಂಗೆ, ನೀವು ಆಸೆ ಪಟ್ಟಂಗೆ, ನೀವು ದೇವರಲ್ಲಿ ಹರಕೆ ಕಟ್ಟಿದ್ರಲ್ಲ ಅದ್ರಂಗೆ ಗಂಡು ಸಿಕ್ಕಿದ್ರು, ಪಾಲಾಕ್ಷ ಅವರು ಸಿಕ್ಕಿದ್ರು, ಅದೊಂದು ಖುಷಿ.
ಹೌದು ಮದುವೆನೆ. ಹೌದು ಅಣ್ಣ. ಹ್ಞೂ ಹೌದು
ಹ್ಞೂ ನಿಮ್ಮ ಜೀವನದ ಒಂದು ಮರೆಯಲಾಗದ ಕ್ಷಣ ಯಾವುದಾದ್ರೂ ಇದ್ದರೆ ನಮ್ಮ ಹತ್ರ ಶೇರ್ ಮಾಡ್ಬೋದು.
ನನ್ನ ಮಗಳು ಹುಟ್ಟಿದ್ದು ಸರ್.
ಅದೇ ನಿಮ್ಮ ಮರೆಯಲಾಗದ ಕ್ಷಣ.
ಹಾಂ, ಅದೇ, ಯಾಕೆಂದರೆ ನಮ್ಮ ಮನೇಲೆಲ್ಲ ಮೂರು ಜನ ಗಂಡು ಮಕ್ಕಳು, ಅವಳೇ ಮೊದಲನೇ ಮಗಳು ನಮ್ಮ ಫ್ಯಾಮಿಲಿಗೆ ಹೆಣ್ಮಗಳು.
ಹ್ಞೂ ಹಾಂ, ಹೆಣ್ಮಗಳು. ಹಾಂ, ಸೊ ಹಂಗಾಗಿ
ನಮ್ಮ ಅಮ್ಮಂಗೆ ಹೆಣ್ಮಕ್ಳಂದ್ರೆ ತುಂಬ ಇಷ್ಟ ಆಯಿತು.
ಹಾಂ
ಸೊ ಮೊದಲನೇ ಮಗಳು ಹೆಣ್ಮಗುನೇ ಆಯಿತು ಅಂತ ನನಗೂ ಖುಷಿ ಇತ್ತು, ನಮ್ಮ ಮನೆಯವ್ರಿಗೂ ಖುಷಿ ಇತ್ತು.
ಹಾಂ ಫ್ಯಾಂಟಾಸ್ಟಿಕ್. ಹೆಣ್ಮಕ್ಳು ಇರಬೇಕು ಚಂದ. ಓಕೆ, ಕೊನೆಯ ಪ್ರಶ್ನೆಗೆ ಹೋಗೋಣ. ಮದುವೆ ಫಿಕ್ಸ್ ಆದಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಪ್ರೊಫೈಲ್ನ ಚೆಕ್ ಮಾಡಿದ್ರೆ ಫಸ್ಟ್ ಯಾರು ಹೇಳಿ? ಹೆಂಗೆ ಚೆಕ್ ಮಾಡಿದ್ರಿ, ಯಾಕೆ ಚೆಕ್ ಮಾಡಿದ್ರಿ, ಏನನ್ನು ಚೆಕ್ ಮಾಡಿದ್ರಿ?
ಅಣ್ಣ. ಇವ್ರದ್ದು ಬಂದಾಗ ಅಪ್ಪ ಅವ್ರ ಫೋನ್ ನಂಬರ್ನ ಅವ್ರಲ್ಲಿ ಸೇವ್ ಮಾಡಿದಾಗ ಇವ್ರದ್ದು ವಾಟ್ಸಪ್ಪಲ್ಲಿ ಫೋಟೋ ಇತ್ತು.
ಹ್ಞೂ ಹ್ಞೂ
ನಂಗೆ ಇನ್ನೂ ಚೆನ್ನಾಗಿ ನೆನಪಿದೆ. ರೆಡ್ ಕಲರ್ ಟಿ ಶರ್ಟ್ ಹಾಕೊಂಡಿದ್ರು.
ಹಾಂ ಹ್ಞೂ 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 ಫುಲ್ ಇತ್ತಾ ಆಫ್ ಇತ್ತಾ?
ಅದು ಶಿವಗಂಗೆಗೆ ಹೋದಾಗಂತೆ ತಗೊಂಡಿದ್ದು. ಫುಲ್ ಫುಲ್ ಇತ್ತು, ಇಷ್ಟಿತ್ತು, ಆಡ್ಬಿಟ್ಟು ಕೆಲಸ ಇಷ್ಟಿತ್ತು.
ಹಾಂ, ಹಾರ್ಟ್ಬೀಟ್ ಕೇಳಿಸೋವರೆಗೂ.
ಸೊ ಆ ಫೋಟೋ ನೋಡಿ ಏ ಚೆನ್ನಾಗಿದ್ದಾರಲ್ವ ಅಂತ ಆಗಲೇ ಅಪ್ಪಂಗೆ ಸುಮ್ಮನೆ ಡೌ ಮಾಡ್ತಿದ್ದೆ, ಅಪ್ಪ ಬೇಡ ಕಣಪ್ಪ, ನಾನಿನ್ನೂ ಕೆಲಸ ಮಾಡಬೇಕು, ಈಗಲೇ ಯಾಕೆ ಮದುವೆ ಅಂದರೆ.
ಹಾಂ
ನನಗೆ ಓದಿ ಮುಗಿಸಿದ ತಕ್ಷಣವೇ ಮನೇಲೇ ಇರ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಮುಗಿಸಿ ಟೂ ಮಂತ್ಸ್ಗೆ ನನಗೆ ಕೆಲಸ ಸಿಕ್ಕಿತ್ತು. ಕೆಲ್ಸಕ್ಕೆ ಹೋಗ್ತಾ ಇರೋದ್ರಿಂದ ಅಮ್ಮ ಅದೇ ಹೇಳ್ತಿರ್ತಾರೆ, ನೀನು ಓದಿ ಮುಗಿಸಿದ ತಕ್ಷಣ ನಿನಗೆ ಮದುವೆ ಮಾಡಿ ಕಳಿಸ್ಬಿಟ್ವಿ, ನಿನ್ನ ಜೊತೆ ಜಾಸ್ತಿ, ಯಾಕಂದರೆ ಅವರು ಕೆಲಸ ಮಾಡ್ತಿದ್ರು ಅವಾಗ.
ಹ್ಞೂ ಹ್ಞೂ
ಸೊ ಹಾಗಾಗಿ ನಿನ್ನ ಜೊತೆ ಜಾಸ್ತಿ ಟೈಮೇ ಸ್ಪೆಂಡ್ ಮಾಡೋಕ್ಕೆ ಸಿಕ್ಕಲಿಲ್ಲ ಅಂತ ಇರ್ತಾ ಇರ್ತಾರೆ.
ಹ್ಞೂ
ನೀವೇ ಅಲ್ವಾ ಮಾಡಿದ್ದು ಅಂತ ನಾನು ಅವ್ರನ್ನ ಪ್ರಶ್ನೆ ಮಾಡ್ತೀನಿ.
ಇಷ್ಟು ಡೌ ಮಾಡ್ತೀವಿ, ಇಷ್ಟು ಡೌ ಮಾಡಿದ್ರಿ. ಮದುವೆ ಫಿಕ್ಸ್ ಆದಮೇಲೆ ಯಾರ ಮನೆಯವರು ತುಂಬ ಎನ್ಕ್ವೈರಿ ಮಾಡಿದ್ರು?
ಶಿರೀಶ್, ನಿಮ್ಮನೆ ತೋರಿಸಿದ್ರು ಅವರು, ನೀವೆಂತ ನಿಮ್ಮನೆಯವರು ಎಂತಿದ್ದ?
ಸರಿ, ನಾವು ಯಾಕೆ ಎಂಕ್ವೈರಿ ಮಾಡೋಕೆ ಹೋಗೋಣ?
ಹ್ಞೂ
ನಮ್ಮ ಸೋದರ ಮಾವನ ಮನೆ ಹಿಂದ್ಗಡೆನೇ ಇದ್ದಿದ್ದವರು.
ಹಾಂ
ಸೊ ನಮ್ಮ ಸೋದರ ಮಾವ ಎಲ್ಲ ನೋಡಿಕೊಂಡೇ ನಮಗೆ ಪ್ರಪೋಸ್ ಮಾಡಿರ್ತಾರೆ, ನಾವು ಯಾಕೆ ಎಂಕ್ವೈರಿ ಮಾಡೋಕೆ ಹೋಗೋಣ?
ಹ್ಞೂ
ಅಲ್ಲ, ಎಂಕ್ವೈರಿ ಮಾಡಿದ್ದು ಅವ್ರಂತ ಯಾಕೆ ಹೇಳಿದೆ ಅಂದರೆ, ಈಗ ನಮ್ಮವರು ಜಾಸ್ತಿ ಎಂಕ್ವೈರಿ ಮಾಡಿದ್ದಿದ್ರೆ ನಾನು ಇಲ್ಲಿ ಇರ್ತಿರ್ಲಿಲ್ಲ.
ಹ್ಞೂ ಹಾಂ ಹ್ಞೂ ಹೊರದೇಶದಲ್ಲಿ ಇರ್ತಿದ್ರು.
ನೀವೆಲ್ಲೋ ಬೇರೆ ಕಡೆ ಕುತ್ಕೊಂಡು ಬೇರೆ ಎಲ್ಲೋ ಹಾಂ ಇದ್ಕೊಂಡು ಮೇ ಬಿ ನೀವು ಯು ಎಸ್ ಅಲ್ಲಿ ನನ್ನ ಹೋಮ್ಗೆ ಬಂದ್ಬಿಟ್ಟು ಶೂಟ್ ಮಾಡ್ತಿದ್ರಿ, ಹಾಂ ಅಲ್ಲಿ ಮಾಡ್ತಾಯಿದ್ರಿ.
ಹ್ಞೂ ಗೃಹಮಂತ್ರಿ ಅಲ್ಲಿ ಮಾಡ್ತಿದ್ವಿ ನಾವು. ಓ
ನಾನು ಸೊ ಎಂಕ್ವೈರಿ ಮಾಡಿಲ್ಲ.
ಓಕೆ, ಸತಿಪತಿ ಸುತ್ತಿನಲ್ಲಿ ನನ್ನ ಮುಂದಿನ ಪ್ರಶ್ನೆ, ಯಾರಿಗೆ ತನ್ನ ಪ್ರಶ್ನೆಗೆ ಉತ್ತರ ಸಿಗೋವರೆಗೂ ನಿಮ್ಮಿಬ್ಬರಲ್ಲಿ ಅದೇ ಪ್ರಶ್ನೆಗಳ ಕೇಳ್ತಾನೇ ಇರ್ತೀರಾ? ಉತ್ತರ ಸಿಗೋವರೆಗೂ ಬಿಡಲ್ಲ, ನೀವೇ ಒಪ್ಕೊಂಬಿಟ್ರಾ? ಓಕೆ, ನಿಮ್ಮ ಬಾಯಿಂದನೇ ಕೇಳೋಣ, ಹೇಳಿ.
ಸರ್ ಏನು ಗೊತ್ತಾ, ಇವಾಗ ಸಾರಿ ಆಫೀಸಿಂದ ಬರ್ತೀನಿ, ಲೇಟ್ ಯಾಕಾಯಿತು?
ಹ್ಞೂ, ಗೊತ್ತಿಲ್ಲ. ಹ್ಞೂ ಹ್ಞೂ
ಆಫೀಸಿಂದ ಬಂದರೆ ಆಫೀಸ್ ಕೆಲಸ ಆದಮೇಲೆ ಲೇಟ್ ಆಗುತ್ತೆ.
ಹ್ಞೂ
ಅವಳಿಗೆ ಏನು ಆನ್ಸರ್ ಬೇಕು ಅದು ಬರೋ ತನಕ ಯಾಕೆ ಯಾಕೆ ಲೇಟ್ ಆಯಿತು, ಯಾಕೆ ಲೇಟ್ ಆಯಿತು, ಫ್ರೆಂಡ್ಸ್ ಜೊತೆ ಪಾರ್ಟಿಗೆ ಹೋಗಿದ್ದೆ ಅಂತ ಹೇಳೋ ತನಕ ಕೇಳ್ತಾನೇ ಇರ್ತಾಳೆ.
ಹ್ಞೂ ಅದು ಮುಂಚೆನೇ ಹೇಳ್ಬಿಡೋದಲ್ವಾ?
ಅದು
ಹೆಂಗಿದ್ರು ಅವ್ರು ಬಿಡಲ್ಲ ಅಂತ ಗೊತ್ತಿತ್ತು, ಗೊತ್ತಿರುತ್ತೆ ನಿಮಗೆ. ಅದ್ರ ಮುಂಚೆನೇ ಪಾರ್ಟಿಗೆ ಹೋಗಿದ್ದೆ ಅಂತ.
ಇದೊಂದು ಇದೊಂದು ಎಕ್ಸಾಂಪಲ್ ಸರ್.
ಹಾಂ
ಈ ಥರ ಸುಮಾರು ಅವಳು ಕೇಳ್ತಾನೆ ಇರ್ತಾಳೆ, ಅವಳದೇ ಆನ್ಸರ್ ಬರಬೇಕು, ಅಲ್ಲಿ ತನಕ ಕೇಳ್ತಾನೆ ಇರ್ತಾಳೆ.
ಹ್ಞೂ ಹ್ಞೂ ಅಥವಾ ಹೋಗದಿದ್ರು ಸುಮ್ಮ ಸುಮ್ಮನೆ ಹೇಳ್ತಾರೆ ಪಾರ್ಟಿಗೆ ಹೋಗಿದ್ದೆ. ಹಾಂ, ನನಗೆ ಯಾಕೋ ಹಂಗೆ ಅನಿಸ್ತಾ ಇದೆ ಅವರ ಒಂದು ಬಲ ಬಲವಂತಕ್ಕೆ.
ಇಲ್ಲ, ಹಾ ಹಂಗೂ ಆಗಿದೆ.
ಹ್ಞೂ
ಆಯ್ತು ಬಿಡಪ್ಪ, ನಿನ್ಗೇನು ಅದು ಆನ್ಸರ್ ಬೇಕು ತಾನೆ, ಆಯ್ತು ಹೇಳ್ಬಿಡ್ತೀನಿ ಇದನ್ನೇ ಅಂತ ಹೇಳಿ ಆ ಆ ಥರನೂ ಸುಮಾರು ಸತಿ ಆಗಿದೆ.
ಹ್ಞೂ ಓಕೆ.
ಒಪ್ಕೊಂಡ್ಬಿಟ್ಟಿದ್ವಿ, ಸುಳ್ಳು ಸುಳ್ಳು ಒಪ್ಕೊಳ್ಳೋದು.
ಹ್ಞೂ ಸುಳ್ಳು ಸುಳ್ಳು ಒಪ್ಕೊಳ್ಳೋದು. ಅಥವಾ ನಾ ಹೇಳ್ಕೊಟ್ಟೆ ಅಂತ ಈಗ ಸುಳ್ಳು ಸುಳ್ಳು ಹೇಳ್ತಿದ್ದಾರೆ, ಹಾಂ ನಾನು ಏನೋ ಒಂದು ದಾರಿ ಮಾಡಿಕೊಟ್ಟೆ ಅಂತ. ನೀವು ಈಗ ಈಗ ಪ್ರ ಅಟ್ ಪ್ರೆಸೆಂಟ್ ಈಗ ಚೆನ್ನಾಗಿ ಹೇಳ್ಕೊಟ್ಟಲ್ಲ ರವಿ, ಹೌದೌದು ಸುಳ್ಳು ಸುಳ್ಳು ಹೇಳ್ತೀನಿ ನಮ್ಗೆ, ಈಗ ಅದನ್ನು ಸುಳ್ಳು ಹೇಳ್ತಾರೆ ಏನೋ ಅಂತ. ಓಕೆ, ಹೇಳಿ ನೀವು.
ಅವರು ಹೇಳದೆ ಸುಳ್ಳಿಂದ ಶುರು ಮಾಡಿರ್ತಾರೆ.
ಹ್ಞೂ
ನಾನು ಅವ್ರಿಗೆ ಯಾಕೆ ಕೇಳ್ತಿರ್ತೀನಿ ಅಂದರೆ ನಂಗೆ ಮುಂಚೆನೇ ಗೊತ್ತಿರುತ್ತೆ ಅವ್ರು ಎಲ್ಲಿರ್ತಾರೆ.
ಅಂತ ನೀವು ಅನ್ಕೊಂಡಿದ್ರ ಸುಳ್ಳಿಂದಾನೇ ಎಂಡ್ ಮಾಡೋದು.
ಅಲ್ಲಲ್ಲ, ಅಲ್ಲಿ ಅದು ಕೇಳಿಕೊಂಡು ಕನ್ಫರ್ಮೇಷನ್ ಆದಮೇಲೆ ನಾನು ಅವ್ರಿಗೆ ಕೇಳ್ತಿರ್ತೀನಿ.
ಹಾಂ,
ಆ ಉತ್ತರ ಬರೋವರೆಗೂ ನಾನು ಬಿಡೋದೇ ಇಲ್ಲ.
ಅವ್ರ ಫ್ರೆಂಡ್ಸ್ ನಂಬರೆಲ್ಲ ಇದೆ ನಿಮ್ಮ ಹತ್ರ?
ಹಾಂ,
ಇಲ್ಲಿದೆ ವಿಷಯ.
ಎಲ್ಲ ಫ್ರೆಂಡ್ಸು ಪರಿಚಯ ಮಾಡ್ಕೊಟ್ಬಿಡ್ತೀನಿ.
ಹ್ಞೂ
ಸೊ ಹಂಗಾಗಿ ನಂಗೆ ಅದು ಕರೆಕ್ಟ್ ಆನ್ಸರ್ ಗೊತ್ತಿರುತ್ತೆ, ಅದು ಬರೋವರೆಗೂ ನಾನು ಬಿಡಲ್ಲ ಅಷ್ಟೇ.
ಹ್ಞೂ ಹ್ಞೂ ಅಲ್ಲ, ನಿಮಗೆ ಡೌಟ್ ಬರಲ್ವಾ ಇವ್ರಿಗೆ ಗೊತ್ತಿದೆ ನಿಮಗೆ? ಶಿರೀಶ್ ನಿಮಗೆ ಹೇಳ್ತಿರೋದು, ಇವ್ರಿಗೆ ಗೊತ್ತಿರುತ್ತೆ, ನಾನು ಸುಳ್ಳು ಹೇಳಬಾರ್ದು, ಸತ್ಯ ಹೇಳ್ಬಾರ್ದು.
ಎಲ್ಲ ಕಡೆ ಎಲ್ಲ ಟೈಮ್ ಸುಳ್ಳು ಹೇಳಲ್ಲ ಸರ್.
ಹಾಂ
ಕೆಲವು ಸತಿ ನಿಜವಾಗ್ಲೂ ಆಫೀಸಿಂದ ಲೇಟ್ ಆಗಿರೋದು.
ಹಾಂ, ಅವಾಗಲೂ ಸುಳ್ಳು ಹೇಳ್ತೀರಾ ಪಾರ್ಟಿಗೆ ಹೋಗಿದ್ದೆ?
ಆವಾಗ ಆವಾಗ ಏನು ಏನು ಮಾಡೋದು ಸರ್, ಇಲ್ಲ ಊಟಕ್ಕೆ ಹಾಕಲ್ಲ ರಾತ್ರಿ, ಆಮೇಲೆಲ್ಲ ಕಷ್ಟ ಆಗುತ್ತೆ, ನಿಮಗೆ ಗೊತ್ತಿದೆ.
ಹಾಂ ಹ್ಞೂ ಊಟ
ಸೊ ಅದಕ್ಕೆ ಆಯಿತು, ಕೊನೆಗೆ ಆಯ್ತು ಬಿಡ, ಮತ್ತೆ ಏನು ಪಾರ್ಟಿಗೆ ಹೋಗ್ಬೇಕಂತ ಹೇಳ್ಬೇಕು ತಾನೆ, ಆಯ್ತು ನಾ ಪಾರ್ಟಿಗೆ ಹೋಗಿದ್ದೆ.
ಹ್ಞೂ ಪಾರ್ಟಿಗೆ ಹೋದ್ಮೇಲೆ ಊಟ ಮಾಡ್ದೆ ಯಾಕೆ ಬರ್ತೀರಾ ನೀವು?
ಈ ಥರ ಆ ಊಟ ಓಕೆ, ಆ ಊಟ ಸರ್.
ಹಾಂ, ಅಲ್ಲ, ನೀವು ಯಾವ ಊಟದ ಬಗ್ಗೆ ಮಾತಾಡ್ತಿದ್ರೆ ಗೊತ್ತಾಗ್ತಿಲ್ಲ
ಹಾಂ ಅಲ್ಲ ಸರ್, ನಾವು ಊಟಕ್ಕೆ ನಾ ಆ್ಯಕ್ಚುಲಿ ಪಾರ್ಟಿಗೆ ಹೋಗಿರಲ್ಲ ಸರ್, ನೀವು ನನಗೆ ಕನ್ಫ್ಯೂಸ್ ಮಾಡ್ತಾ ಇದ್ದೀರ. ನಾನು ಪಾರ್ಟಿಗೆ ಹೋಗಿರಲ್ಲ ಸರ್, ಆಫೀಸ್.
ನಿಮ್ಮನ್ನ. ಇಲ್ಲ, ಏನೋ ಕನ್ಫ್ಯೂಸ್ ಆಗ್ಬಿಟ್ಟಿದೆ, ಯಾವ ಊಟದ ಬಗ್ಗೆ ಮಾತಾಡ್ತೀರಾ? ಮನೆ ಬಂದರೆ ಊಟ ಹಾಕಲ್ಲ ಊಟ ಹಾಕಲ್ಲ ಅಂತಂದರೆ. ಈಗ ನಮ್ಮ ಸತಿಪತಿ ಸುತ್ತಿನಲ್ಲಿ ನನ್ನ ಮೊದಲನೇ ಪ್ರಶ್ನೆ, ಎಲ್ಲ ವಿಷಯಕ್ಕೂ ಹೋಗಲಿ ಪರವಾಗಿಲ್ಲ, ಅಯ್ಯೋ ಓಕೆ ಇರಲಿ ಬಿಡಿ ಅದಕ್ಕೇನಂತೆ ಅಂತ ಅಡ್ಜಸ್ಟ್ ಮಾಡ್ಕೊಳ್ಳೋದು ನಿಮ್ಮಿಬ್ಬರಲ್ಲಿ ಯಾರು?
ಸೌಮ್ಯ, ನಿಮ್ಮಿಂದನೇ ಬರ್ತೀನಿ, ಹೇಳಿ ಹೆಂಗೆ ನಮ್ಮ ಶ್ರೀನಿವಾಸ್?
ಆ ಸರ್, ಏನೇ ವಿಷಯ ಹೇಳಿದ್ರು ಅಷ್ಟೇ, ಏನಕ್ಕೆ ಅಷ್ಟೊಂದು ಇದು ಮಾಡ್ಕೋತೀಯ, ಇರ್ಲಿ ಬಿಡು, ಆಗಿದ್ದಾಗ್ಲಿ, ಏನಾಗಲ್ಲ, ಕೂಲಾಗಿರು, ಏನಾಗುತ್ತೋ ಆಗ್ಲಿ, ಟೆನ್ಷನ್ ಮಾಡ್ಕೊಳಂಗಿಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ, ಅವ್ರದ್ದೇ ತಪ್ಪಿರ್ಲಿ ನಮ್ಮದೇ ತಪ್ಪಿರ್ಲಿ, ನಾವೇ ಸುಮ್ಮನೆ ಆಗೋಣ, ಮುಂದೆ ವಾದ ಆಗೋದ ಆಗಲ್ಲ, ಆಗೋದು ಬೇಡ ಅಂತ ಹೇಳ್ತಾರೆ ಇವರು.
ಹಾಂ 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 ಹಾಂ
ಅಲ್ಲೇ ಸ್ಟಾಪ್ ಆಗೋಗುತ್ತೆ ಅದನ್ನ.
ಒಳ್ಳೆ ಗುಣ ಅದು, ಒಳ್ಳೆ ಗುಣ ಅದು. ಯಾರು ಹೆಂಗಾರ ಇರಲಿ, ನಾವು ಫಸ್ಟ್ ಸರಿಯಾಗಿರಬೇಕು.
ಹೌದು.
ನಾವು ಫಸ್ಟ್ ಸರಿಯಾಗಿದ್ದು ಬಿಟ್ಟರೆ ಎಲ್ಲವೂ ಸರಿಯಾಗ್ತಾ ಹೋಗ್ತಾ ಇರುತ್ತೆ.
ಸರ್ ಹೌದು, ಎಲ್ಲ ಸರಿ ಹೋಗುತ್ತೆ.
ಬೇರೆಯವ್ರ ಬಗ್ಗೆ ನಮಗೆ ಯಾಕೆ?
ಹ್ಮ್.
ಅದು ಎಲ್ಲ ವಿಷಯಕ್ಕೂ ಅಷ್ಟೇ. ಹ್ಞೂ ಹ್ಞೂ ಹೇಳಿ ನೀವು ಶ್ರೀನಿವಾಸ್.
ಎಲ್ಲ ವಿಷಯಕ್ಕೂ,
ಈಗ ಏನ ಕೋಪ ಕೋಪ ಮಾಡ್ಕೊಂಡು ಏನಾಗುತ್ತೆ, ಹೋಗೋದೇನಿದೆ, ಸುಮ್ಮನೆ ನಮ್ಮ ಗಂಟ್ಲನ್ನ ಹರ್ಕೋಬೇಕು ಸರ್.
ಏನ? ಹ್ಞೂ ಹ್ಞೂ
ಹ್ಞೂ ಎಲ್ಲ ಕೂಲ ಏನೇ ಆಗಲಿ ಹ್ಞೂ ಅಂತ ಹೋದರೆ ನೂರು ವರ್ಷ ಆಯುಸ್ಸು ಅಂತ
ಹ್ಞೂ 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 ಎಲ್ಲ ವಿಷಯಕ್ಕೂ ಹಾಗೇನಾ?
ಎಲ್ಲ ವಿಷಯಕ್ಕೆ ಸರ್.
ಎಲ್ಲ ವಿಷಯಕ್ಕೂ ಅಣ್ಣ.
ಹ್ಞೂ
ಮದುವೆ ಆದಮೇಲೆ ಹಂಗ ಅಥವಾ ಮದುವೆಗಿಂತ ಮುಂಚೆನೂ ಹಂಗೇನಾ?
ಮದುವೆ ಮುಂಚೆಯಿಂದ ಸರ್
ಮದ್ವೆಗಿಂತ ಮುಂಚೆಯಿಂದನೂ ಹಂಗೆ ಅವರು.
ಓ, ನಿಮ್ಮ ಬೆಳವಣಿಗೆನೇ ಆ ಥರ.
ಬೆಳವಣಿಗೆನೇ ಆಗುತ್ತೆ ಸರ್.
ಹಾಂ, ಇಲ್ಲ ಕರೆಕ್ಟ್. ಅದು ಒಂಥರ ಈಗ ಅವ್ನು ಸರಿ ಇಲ್ಲ, ಅವ್ನು ಸರಿ ಇಲ್ಲ, ಅವಳು ಸರಿ, ಅವಳು ಸರಿ ಇಲ್ಲ ಅನ್ನೋದಕ್ಕಿಂತ ಫಸ್ಟ್ ನಾವು ಸರಿ ಆಗ್ಬಿಡೋಣ.
ಹ್ಞೂ
ನೀನು ಅವ್ರ ಬಗ್ಗೆ ವಿಷಯನೇ ಎತ್ಬೇಡ, ಬೇರೆಯವ್ರ ವಿಷಯ ಬೇಡ ನಮ್ಗೆ ಅಂತಾರೆ
ಎತ್ಬೇಡ, ಬೇಕೇ ಆಗಿಲ್ಲ.
ಹ್ಞೂ
ಅಣ್ಣ ನಮ್ಗೆ.
ಕರೆಕ್ಟು. ಬೇರೆ ವಿಷಯ ನಮಗೆ ಯಾಕೆ? ಅವ್ರು ಹೆಂಗೆ ಅವ್ರು ಎಲ್ಲ ಈ ಪ್ರಪಂಚದಲ್ಲಿ ಎಲ್ಲರೂ ಒಂದೊಂದು ಥರ ಇರ್ತಾರೆ. ಅವ್ರನ್ನ ಅಳದಿ ತೂಗಿ ಲೆಕ್ಕಾಚಾರ ನಮಗೆ ಆಗಬೇಕು.
ಹೌದು. ಹ್ಮ್.
ನಾನು ಹೆಂಗಿದ್ದೀನಿ, ನಮ್ಮನೆ ಹೆಂಗಿದೆ, ನಮ್ಮನೆಯವ್ರು ಹೆಂಗಿದ್ದಾರೆ, ನಾವು ಹೆಂಗಿರಬೇಕು, ನಾವು ನಾವು ಮಾತಾಡ್ಕೊಂಡು ಶ್ರೀನಿವಾಸ್ ಲೆಕ್ಕಾಚಾರ ಕರೆಕ್ಟು. ಹಾಗಿದ್ದು ಬಿಟ್ರೆ ನಮ್ಮ ಸ ಸವಾಸಕ್ಕೆ ಅವರು ಬರಲ್ಲ, ಅವ್ರ ಸವಾಸಕ್ಕೆ ನಾವು ಹೋಗೋದು ಬೇಡ.
ಅವ್ರ ಸಹವಾಸಕ್ಕೆ ನಾವು ಹೋಗಲ್ಲ.
ಕರೆಕ್ಟು, ವೆರಿ ಗುಡ್ ಆನ್ಸರ್. ಚಪ್ಪಾಳೆ ಹೊಡಿ. ಓಕೆ, ಸತಿಪತಿ ಸುತ್ತಿನಲ್ಲಿ ನನ್ನ ಮುಂದಿನ ಪ್ರಶ್ನೆ. ಈ ವಸ್ತುಗಳನ್ನ ಅಪ್ಪಿತಪ್ಪಿ ಹೊಡೆದಾಕ್ಬಿಟ್ರು, ಎಲ್ಲಾದರೂ ಬೈದು ಬಿಡ್ತಾರೆ ಅಂದ್ಬಿಟ್ಟು ಮೆತ್ತೆ ಬಚ್ಚಿಡ್ದ ಯಾರು ನಿಮ್ಮಿಬ್ಬರಲ್ಲಿ? ಹಾಂ, ಶ್ರೀನಿವಾಸ, ಸೌಮ್ಯ. ಓಕೆ, ಹೇಳಿ ಸೌಮ್ಯ ಹೆಂಗೆ ಹೆಂಗೆ ಮಾಡ್ತಾರೆ?
ಈಗ ನಾವು ಬೈತೇನೆ ಅಂತ ಏನಾರು ಹೊಡೆದಿಟ್ರೆ ಸುಮ್ಮನೆ ಅಲ್ಲಿ ಹೋಗಿ ಎಲ್ಲಾರು ಬಚ್ಚಿಟ್ಬಿಡೋದು.
ಹಾಂ
ಆಮೇಲೆ ನಾವು ಹುಡುಕ್ತಾ ಇರೋ ಹುಡುಕಿದ್ರೂ ಸಿಗಲ್ವಲ್ಲ, ಕೇಳಿದಾಗ ಆಮೇಲೆ ಹೇಳೋದು ಬಿತ್ತು ಹೊಡೆದೋಯ್ತು, ಇಲ್ಲಾಂದ್ರೆ ಏನಾರು ಸುಳ್ಳು ಹೇಳ್ಬಿಡೋದು,
ಹಾಂ ಹಾಂ ಹ್ಞೂ ಹಾಂ ಅವರಾಗ ಅವರು ಬಾಯಿ ಬಿಟ್ಟು ಹೇಳಲ್ಲ, ನೀವು ಕೇಳಿದ್ರೆ ಮಾತ್ರ.
ಬಾಯಿ ಬಿಟ್ಟು ಹೇಳಲ್ಲ, ಕೇಳಿದ್ರೆ ಮಾತ್ರ.
ಇಲ್ಲೇನು ಇಟ್ಟಿದ್ನೆಲ್ಲ ಕಾಣಿಸ್ತಾ ಇಲ್ವಲ್ಲ ಅಂತ ನೀವು ಆವಾಗ ಕೇಳ್ತೀರ.
ಹ್ಞೂ ಹಾಂ ಏನೋ ಏನಕ್ಕಾದ್ರೂ ಬರುತ್ತಂತ ಇಟ್ಟಿರ್ತೀನಿ, ಅದು ಬೇಕಾದಾಗ ಹುಡುಕ್ತಾ ಇರ್ತೀನಿ, ಎಲ್ಲೋ ಮಿಸ್ ಆಗಿಬಿಟ್ಟಿರುತ್ತೆ.
ಹ್ಞೂ ಹಾಂ
ಆಮೇಲೆ ಹೇಳೋದು ಅದೆಲ್ಲ ಬಿಸಾಕ್ಬಿಟ್ಟೆ, ಇಲ್ಲ ಅದೆಲ್ಲ ಒಡೆದೋಯ್ತು, ಆ ಥರ.
ಹ್ಞೂ ಹ್ಞೂ ಏನು ಸೌಮ್ಯ ಬದಲಾಗೋಯ್ತು?
ಹಾ ಅಣ್ಣ, ಬದಲಾಯ್ತು ಅಂದ್ರೆ ಎತ್ತಿಡೋದಂತೂ ನಾನೇ, ಆದ್ರೆ ಅವ್ರು ಪ್ರಾಂಪ್ಟಾಗಿ ಒಪ್ಕೋತಾರೆ.
ಹಾಂ ಹಾಂ
ಏನಾದ್ರೂ ಬೀಳಿಸಿದ್ರೆ ಇದಾಯ್ತು ಅಂದ್ರೆ ನಾನು ಈ ತರ ಕೆಲಸ ಮಾಡಿದೆ, ಇದು ಹೊಡೆದಾಕ್ಬಿಟ್ಟಿದ್ದೀನಿ, ಅಲ್ಲಿ ಹಾಕಿದ್ದೀನಿ ಅಂತ ಹೇಳ್ತಾರೆ.
ಹಾಂ ಹಾಂ
ಅವ್ರು ಹೇಳ್ತಾರೆ, ನಾನು ಸ್ವಲ್ಪ ಹೇಳಲ್ಲ, ಹಿಂಜರಿತೀನಿ.
ಹಾಂ ಯಾವ್ಯಾವ ಥರ ಹೊಡೆದಾಕಿದ್ರ? ಏನು ದೊಡ್ಡ ವಸ್ತುಗಳು, ಕಾಸ್ಟ್ಲಿ ವಸ್ತುಗಳು
ಆ ಥರ ಏನಿಲ್ಲ ಸರ್,
ಆ ಥರ ಯಾವುದು
ಆ ಥರ ಇಲ್ಲ,
ಆ ಥರ.
ಇದುವರೆಗೂ ಹೊಡೆದಾಕಿಲ್ಲ, ಏನು ಹೊಡೆದಾಕಿಲ್ಲ.
ಹೊಡೆದಾಕಿಲ್ಲ. ಹ್ಞೂ ಅಕಸ್ಮಾತ್ ಮಿಸ್ ಆದರೆ ಹ್ಞೂ
ಹ್ಮ್. ಏನಾದರೂ ಈಗ ಮಾಮೂಲಿ ಕಾಫಿ ಲೋಟ, ಟೀ ಗ್ಲಾಸು, ನೀರಿನ ಗ್ಲಾಸ್ ಆ ಥರ ಎಲ್ಲ ಬಿದ್ದರೆ ಬೈತಾರೆ ಅಂತ ನಾನು ಏನು ಮಾಡ್ತೀನಿ, ಸೈಲೆಂಟಾಗಿ ಒರೆಸ್ಬಿಟ್ಟು ಒಂದು ಕಡೆ ಇಟ್ಬಿಡ್ತೀನಿ.
ಹಾಂ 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 ಈಗಾದರೂ ಬಚಾವು. ಮುಂಚೆ ಮಡಕೆ ಕುಡಿಕೆ ಇದ್ದಿದ್ದ ಕಾಲದಲ್ಲಿ ಅಯ್ಯೋ ನಮ್ಮನೆ ಜಗಳ ಆಗೋದು ಆಗೋದು.
ಹಾ ಅಣ್ಣ, ಹೌದು, ಅವಾಗ ತುಂಬ ಕೇರ್ಫುಲ್ಲಾಗಿ ಇಟ್ಕೋಬೇಕು.
ನಮ್ಮ ಚಿಕ್ಕಮ್ಮ ವಾರಕ್ಕೊಂದು ಮಡಕೆ ಹೊಡೆದಾಕೋರು, ಏನು ಏಟು ಬೈಗಳ.
ಹೌದು.
ಈಗೇನೋ ಗಾಜಿನ ಲೋಟ ಅಥವಾ ಸ್ಟೀಲ್ ಲೋಟ ಎಲ್ಲ ಬಂದಿದೆ, ಹಂಗಾಗಿ ಬಚಾವು ನೀವು.
ಹ್ಮ್. ಹೌದು.
ಫಸ್ಟ್ ಸೈಟಲ್ಲೇ ನಿಮ್ಮಿಬ್ಬರಲ್ಲಿ ಲವ್ ಆಗಿದ್ದು ಯಾರಿಗೆ? ಓಕೆ, ನಿಮಗೆ. ಇವ್ರು ನನಗೆ ಅಂತ ಇದ್ದಾರೆ.
ನಾನು ನಿನ್ ಕಣ್ಣು ನೋಡಿದೆ, ಅವ್ರ ಕಣ್ಣು ನೋಡಿದ್ರು.
ಸರ್, ನಾನು ಅವ್ರಿಗೆ ಕಣ್ಣು ಹೊಡೆದೆ, ಅವ್ರು ನನ್ನ ಕಣ್ಣು ಹೊಡೆದ್ರು, ಲವ್ ಆಯಿತು.
ಹಾಂ,
ನನ್ಗೆ ಲವ್ ಆಯಿತು, ಅವ್ರಿಗೆ ಲವ್ ಆಯಿತು.
ಅವ್ರ ಮ್ಯಾಗೆ ನನಗೆ ಲವ್ ಆಯಿತು, ನನ್ನ
ನೀವು ಕನ್ನಡ
ಹಾಂ
ಮ್ಯಾಗೆ ಅವ್ರಿಗೆ ಲವ್ ಆಯ್ತು. ಆ ಥರ ಸರ್.
ಕ ನಿಮ್ಮಿಬ್ರದ್ದು ನಿಮ್ಮಿಬ್ಬರದ್ದು ಲವ್ ಮ್ಯಾರೇಜಾ?
ಫಸ್ಟಿಗೆ ನಾನು ಅಂದ್ರೆ ಅವ್ರದ್ದು ಆ ಥರ ಲವ್ ಮ್ಯಾರೇಜ್.
ಹೌದು ಸರ್,
ಹೌದಾ? ಓ, ಗೊತ್ತಿರಲಿಲ್ಲ. ಲವ್ ಸ್ಟೋರಿ ಹೇಳಿ ಸ್ವಲ್ಪ.
ನಾನು ಪ್ರಪೋಸ್ ಮಾಡಿದೆ ಅವ್ರಿಗೆ.
ಎಲ್ಲಿ ಸಿಕ್ಕಿದ್ರು, ಹೇಗಾಯಿತು?
ಹ್ಞೂ ಒಂದು ಮದುವೆ ಮನೇಲಿ ಹೋಗಿದ್ವಿ. ನಾನು ನನ್ನ ಫ್ರೆಂಡ್ ಮದುವೆಗೆ ಅಂತ ಹೋಗಿದ್ವಿ, ಅವರು ಅವ್ರ ಫ್ರೆಂಡ್ ಮದುವೆಗೆ ಅಂತ ಬಂದಿದ್ದರು.
ಓಕೆ.
ಆ್ಯಕ್ಚುಲಿ ಹುಡುಗರದೊಂದು ಗ್ರೂಪ್ ಕೂತ್ಕೊಂಡಿತ್ತು, ನಾನು ಕೂತ್ಕೊಂಡಿದ್ದೆ.
ಹ್ಞೂ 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 ಕಣ್ಣು ಹೊಡಿತಾ ಇರಬೇಕು.
ನನಗೆ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ, ಟೀಕಿಸ್ಬೇಕು, ಟೀಕಿಸ್ತಾ ಇರಬೇಕು.
ಹಾಂ. ಹ್ಞೂ
ಏನಾದರೂ ಕಾಳು ಎಲ್ಲ ಆ್ಯಕ್ಚುಲಿ ಗಂಡು ಮಕ್ಳು ಕಾಳು ಹಾಕ್ತಾರೆ, ನಾನೇ ಕಾಳು ಹಾಕ್ತಾಯಿದ್ದೆ.
ಹ್ಞೂ ನೀವೇ ಕಾಳಾಗ್ತೀರಿ.
ಹೌದು, ಏ ನೋಡಿ ಆ ಹುಡುಗ ಹೆಂಗಿದ್ದಾನೆ, ಸಖತ್ತಾಗಿದ್ದಾನಲ್ಲ, ಹಂಗೆ ಹಿಂಗೆ ಅಂತ ಇದ್ದೆ.
ಹಾಂ. ಹ್ಞೂ ಹ್ಞೂ ಈ ಹುಡುಗನ ನೋಡಿ.
ಸರಿನಾ? ಹಾಂ.
ಹಾಂ
ಆಮೇಲೆ ಆ ಪಕ್ಕದಲ್ಲಿ ಏ ಏನೇ ಏನೇ ಇವ್ರು ಅಲ್ಲ ಇವ್ರು ಹಿಂಗೆ ಹಿಂಗೆ ಮಾಡ್ತಿದಾರಲ್ಲ ಅಂತ ಆಯ್ತಾ.
ಹ್ಞೂ
ಏ ಇವ್ ನೋಡು ಇವ್ನು
ಏನು ರೀಸನ್ ಅಂತಂದರೆ ಎಲ್ಲರೂ ನನಗಿಂತ ಹೈಟ್ ಜಾಸ್ತಿ ಇದ್ರು ಸರ್, ಅದ್ರಲ್ಲಿ ಸ್ವಲ್ಪ ನಂದು ಹೈಟ್ ಕಮ್ಮಿ ಇತ್ತು.
ಹಾಂ,
ಓ ಏನಿಲ್ಲ.
ಹಿಂಗಾಗ್ಬಿಟ್ಟು ನಾನೇ ಜಾಸ್ತಿ ಕಾಣ್ತಾ ಇರೋದಲ್ಲ, ಫೋಕಸ್ ಆಗ್ತಾ ಇರೋದು ನಾನೇ.
ತಗ್ಗಿ ಬಗ್ಗಿ ಸಂಸಾರ ನಡೆಸ್ತಾರೆ ಅಂತ.
ಹಾಂ, ಹಿಂಗಾಗ್ಬಿಟ್ಟು
ಹಾಂ. ಹ್ಞೂ ಅವ್ರು ಫೋಕಸಿಗೆ ಸಿಗ್ತಾರಲ್ಲ, ನೀವು ಫೋಕಸಿಗೆ ಸಿಗ್ತಾ
ಹಾಂ,
ಫೋಕಸ್ ಜಾಸ್ತಿ ಸಿಗ್ತಾ ಇದ್ವಿ.
ಇದ್ರಿ. ಹಾಂ, ಓಕೆ, ಹೇಳಿ.
ಹಂಗೆ ಕೂತುವಾಗ ಏನೋ ಆ ಹುಡುಗಿ ನಿನಗೆ ನೋಡ್ತೈತೆ ನೋಡು ಅಂತ ಅಂತ ಇದ್ರು ಇವ್ರ ಫ್ರೆಂಡು.
ಯಾರು ನಿಮ್ಮ ಫ್ರೆಂಡು? ಇವ್ರ ಫ್ರೆಂಡು ಅವ್ರಿಗೆ.
ಹಾಂ ಹಾಂ ನನಗೆ ನನ್ನ ಫ್ರೆಂಡ್ ಒಬ್ಳಿಗೆ ಹೇಳ್ತಾ ಇದ್ದೆ ನಾನು ಅವಳಿಗೆ, ಏ ನೋಡಿ ಆ ಹುಡುಗ ಚೆನ್ನಾಗಿದ್ದಾನಲ್ಲ, ಸೂಟ್ ಆಗ್ತಾನಲ್ಲ ಅಂತ, ಬೆಂಗಳೂರಲ್ಲಿ ಇರೋದಲ್ವಾ, ನಾನು ಸೆಟ್ಲ್ ಆಗ್ಬೋದು ಬೆಂಗಳೂರಿಗೆ ಅಂತ ಆ ಪ್ಲ್ಯಾನ್ ಇತ್ತು ಸರ್.
ಹಾಂ. ಹ್ಞೂ ಹ್ಞೂ ಓ ಹ್ಞೂ ಯಾವುದು ಊರು ನಿಮ್ಮದು?
ನಮ್ದು ಬಿಜಾಪುರ.
ಬಿಜಾಪುರ
ಬಿಜಾಪುರ. ಹಾಂ, ಕಂಟಿನ್ಯೂ.
ಹ್ಞೂ ಸರಿ ಆಯಿತು ಅಂದರೆ ಹಾಗೆ ಹೋಗ್ತಾ ಇತ್ತು. ಒಂದು ಹಿಂಗೆ ಕಾಲೇಜ್ಗೆ ಹೋಗ್ತಿದ್ವಿ, ಅವ್ರು ಬೇರೆ ಕಾಲೇಜ್ ಇತ್ತು, ಹೋಗ್ತಾ ಬರ್ತಾ ಸುಮ್ಮನೆ.
ಹ್ಞೂ ಹ್ಞೂ
ಅಂದರೆ ಅವಾಗ ಅಷ್ಟೊಂದು ಇದ್ದಿಲ್ಲ, ಅಂದರೆ ಗಂಡು ಮಕ್ಳಂದ್ರೆ ಭಯ ಇತ್ತು ನಮ್ಮ ಮನೆ ಮನೇಲಿ ಹೆಂಗೆ ಥರ ತಗೋ ಯಾವ ಥರ ತೊಗೋತಾರೆ ಅಂತ ಗೊತ್ತಿದ್ದಿಲ್ಲ.
ಹ್ಞೂ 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 ಹ್ಞೂ
ಮನೆಯಲ್ಲಿ ನಮ್ಮ ತಂಗಿ ಗೊತ್ತಿತ್ತು ಇವ್ರೇನೋ ಮಾಡ್ತಿದ್ದಾರೆ ಅಂತ. ಇವ್ರ ಮನೆಯಲ್ಲಿ ಅವ್ರ ಚಿಕ್ಕಪ್ಪಗೆ ಗೊತ್ತಾಯಿತು,
ಹ್ಞೂ ಏನೋ ಮಾಡ್ತಿದ್ದಾರೆ ಇವರು ಅಂತ.
ಇರ್ಬೋದು ಇರ್ಬೋದೇನೋ ಅಂತ. ಆಮೇಲೆ ನಾನು ನನಗೆ ಹೊರಗಳು ನೋಡೋಕೆ ಬರ್ತಾ ಇದ್ರು.
ಹ್ಞೂ
ಒಂದು ಒಬ್ಬ ಒಬ್ರಿಗೆ ಬ್ರೋಕರ್ಗೆ ಹಿಡಿದ್ರು ನಮ್ಮಪ್ಪ.
ಹ್ಞೂ
ಸರಿ ಅಂತ ಅದು ಒಂದು ಫಿಕ್ಸ್ ಆಯಿತು. ಫಿಕ್ಸ್ ಆದಮೇಲೆ ಆ ಬ್ರೋಕರ್ ಏನು ಮಾಡಿದ್ರು, ಅಪ್ಪ ಆಚೆ ಹೋಗಿದ್ರು. ಸರಿ ಮನೇಲಿ ಇದ್ದವ್ರಿಗೆ ಏನು ಮಾಡಿದ್ರು, ಇದು ಫೋಟೋ ಕೊಡಿ ಅವ್ರಿಗೂ ನಿಮ್ಗೆ ಹುಡುಗಿ ಪಸಂದಾಗಿದೆ ಅಂತ ಹೇಳಿದ್ದಾರೆ ಅಂತಂದರು.
ಹ್ಞೂ ಹ್ಞೂ
ಸರ್ ಅಲ್ಲೇ ಟೇಬಲ್ ಮ್ಯಾಗೆ ಇಟ್ಟಿದ್ರು ಯಾರು ಬ್ರೋಕರು.
ಹ್ಞೂ ಬ್ರೋಕರ್
ಅಮ್ಮ ಇದ್ದರು, ಅಮ್ಮನೂ ತೆಗೆದು ನೋಡಲಿಲ್ಲ. ಅವ್ರು ಹೇಳಿದ್ರೆ ಗೊತ್ತಿತ್ತಲ್ಲ, ಈಗ ಫೋಟೋಲಿ ಇತ್ತು ಅವ್ರ ಹತ್ರ.
ಅವ್ರ ಹತ್ರ ಹೆಂಗಿತ್ತು?
ಮನೇಲಿ ನಾನು ಇಟ್ಕೊಂಡಿದ್ದಲ್ಲ ಸರ್,
ನೀವು ಇಟ್ಕೊಂಡಿದ್ರಿ. ಹಾಂ, ಓಕೆ. ಹಾಂ ಹ್ಞೂ
ಆ ಬುಕ್ಕಲ್ಲಿ ಇದ್ದಿದ್ದು ತೆಗೆದು ಅದು ಅವರು ಎತ್ತಿಟ್ಕೊಂಡಿದ್ಲು.
ಹಾಂ
ಅದು ಅವಳೇನು ಮಾಡಿದ್ಲು, ಇದು ಒಳ್ಳೆಯ ಅವಕಾಶ ಇದು,
ಅಂತ ಬ್ರೋಕರ್ ಇಟ್ಟಿದ್ದಕ್ಕೆ ಅವ್ರ ಒಳಗೆ ಸೇರಿಸ್ಬಿಟ್ರು ಅದನ್ನ.
ಎಸ್
ಹಾಂ, ಚೆನ್ನಾಗಿದೆ.
ಎಕ್ಸ್ಚೇಂಜ್ ಮಾಡಿಬಿಟ್ರಂತೆ ಫೋಟೋ.
ಎಕ್ಸ್ಚೇಂಜ್ ಮಾಡಿಬಿಟ್ರು. ಪಾಪ ಇವ್ರು ಏನು ಮಾಡಿದ್ರು, ಇದೇ ಹುಡುಗರೇ ಇರ್ಬೋದೇನೋ ಅಂತ ಫೋನ್ ಮಾಡಿ ಸರಿ ಆಯಿತು ನಾಳೆ ಬನ್ನಿ ನೋಡೋಕ್ಕೆ ಅಂದ್ಬಿಟ್ರು.
ಹ್ಞೂ
ಅಷ್ಟೇ, ಏನೋ ಸಹಜ, ಏನೋ ಗೊತ್ತಿಲ್ಲಾರ್ದಂಗೆ ಇದ್ವಿ.
ಆ ಬ್ರೋಕರ್ ತಲೆ ಕೆಟ್ಟಕೊಳ್ಳಿ, ಈ ಫೋಟೋ ಇಟ್ಟಿದ್ದೀವಲ್ಲ ನಾನು.
ಅವ್ರು ಅಂದರು, ನಾನು ತೋರಿಸಿದೆ ಬೇರೆ ಇವರು ಅಂತ ಅವರು ಪಿಕ್ಕಿ ಪಿಕ್ಕಿ ನೋಡ್ತಾ ಇದ್ರು.
ಹಾಂ ಹಾಂ ಹಾಂ
ಸರಿ ಏನೋ ಇರ್ಬೋದು ಬಿಡಿ, ಒಳ್ಳೆಯದೇ ಚಲೋ ಆಯಿತು.
ಒಳ್ಳೆ ಪಿಕ್ಕಿ ಪಿಕ್ಕಿ ಬಂದಿದೆ ಅಂತ.
ಫಸ್ಟ್ ಆಫ್ ಆಲ್ ಬ್ರೋಕರ್ಗೆ ಸೆಟ್ಟಿಂಗ್ ಮಾಡ್ಕೊಂಡಿದ್ದೆ ಸರ್ ಮುಂಚೆನೆ, ಆ ಥರ.
ಹಾಂ ಹಾಂ. ಮನೆಗೆ ಯಾರಾದರೂ ನೆಂಟರು ಬರ್ತಾರೆ ಅಂತಂದರೆ ಟಕ್ ಅಂತ ಹುಷಾರಿಲ್ಲ ಅಂತ ಮಲ್ಕೊಂಬಿಡೋದು ಯಾರು?
ಯಾರಿಗೂ ಹುಷಾರಿರಲ್ಲ.
ಆ ಥರ ಇಬ್ಬರೂ ಇಲ್ಲ ಆ್ಯಕ್ಚುಲಿ.
ಹಾಂ
ಇಬ್ಬರು ತುಂಬ ಚೆನ್ನಾಗಿ welcome ಮಾಡ್ತೀವಿ.
ಹಾಂ ಹಾಂ ಹಾಂ.
ಆ ಥರ ಯಾರೂ ಇಲ್ಲ ಆ್ಯಕ್ಚುಲಿ.
ಸರ್, ನಮ್ಮದು ಒಂದು ಪುರಂದರ ಮಂಟಪ ಅಂತ ಇರೋದ್ರಿಂದ ನಮ್ದು ಹೇಗೆ ಅಂದರೆ ಯಾರೇ ಅತಿಥಿ ಬರಲಿ ನಮಗೆ ತುಂಬ ಇಂಪಾರ್ಟೆಂಟ್.
ಹಾಂ ಹ್ಞೂ
ಅದರಲ್ಲಿ ಇಬ್ಬರದು ಯಾವುದೂ ಇದಿಲ್ಲ.
ಹೌದು ಹೌದು ಹ್ಞೂ ಹ್ಞೂ
ಬಂದವ್ರನ್ನ ನಾವು ತುಂಬ ಒಳ್ಳೆ ಇದರಲ್ಲಿ welcome ಮಾಡ್ಕೊತೀವಿ, ತುಂಬ ಚೆನ್ನಾಗಿ ಸತ್ಕಾರ ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ.
ಹ್ಞೂ ಎಲ್ಲ ಜನಗಳು ಒಂದೇ ಥರ ಇರಲ್ಲ. ಕೆಲವು ನೆಂಟರು ಬಂದರೆ ಇಲ್ಲಿಂದ ನೋಡ್ತೀವಿ, ಯಾಕಪ್ಪ ಬಂದರು ಇವರು, ಬನ್ನಿ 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 ಬನ್ನಿ, ಚೆನ್ನಾಗಿದ್ರ, ಕಾಫಿ ತಗೋತೀರೋ, ಶರಬತ್ತು ಏನು ಏನು, ಸುಮ್ಮನೆ ಕೆಲವರಿಂದ ತಪ್ಸ್ಕೊಳ್ಳೋಕ್ಕೆಲ್ಲ ಏನೇನೋ ಪ್ರಯತ್ನ ಪಡ್ತೀವಿ. ಅಂದರೆ ಫನ್ನಿಯಾಗಿ ಹೇಳಿ, ಇದು ಸೀರಿಯಸ್ ಆಗಿ ತಗೊಬಿಡಿ, ಫನ್ನಿಯಾಗಿ.
ಸರ್, ಅತಿಥಿ ಇರಲಿ, ಕೆಲವೊಂದು ಫ್ರೆಂಡ್ಸ್ಗಳು ಬರ್ತಾರೆ.
ಹ್ಞೂ
ಬಂದಾಗ ನಾವು ಮೇಲ್ಗಡೆನೇ ಸಿಗ ಇರೋ ಥರ ಪ್ಲ್ಯಾನ್ ಮಾಡ್ಕೊತೀವಿ. ಕೆಳಗಡೆ ಇವ್ರಿಗೆ ಹೇಳ್ಬಿಡ್ತೀವಿ ಇಲ್ಲ ಅಂತ ಹೇಳಿ ಕಳಿಸ್ಬಿಡಿ ಅಂದ್ಬಿಟ್ಟು, ಅದನ್ನು ಅವ್ರು ಮ್ಯಾನೇಜ್ ಮಾಡ್ತಾರೆ.
ಹಾಂ ಹಾಂ ನಾನು ಮ್ಯಾನೇಜ್ ಮಾಡ್ತೀರಾ ನೀವು?
ಹಾಂ, ಒಂದೊಂದ್ಸರಿ ಮ್ಯಾನೇಜ್ ಮಾಡಬೇಕಾಗತ್ತೆ.
ನನಗೇನೋ ಡೌಟು. ಏ ಮಾಡಲ್ಲ ನೀವು, ನನಗೆ ದೇವರೇ ಡೌಟ್ ನಿಮ್ಮ ಮೇಲೆ. ಬನ್ನಿ ಬನ್ನಿ ಕೂತ್ಕೊಳ್ಳಿ, ಎಲ್ಲ ಮೇಲಿದ್ದಾರೆ ಬರ್ತಾರೆ, ಊಟ ಮಾಡಿ ನೀವು ಕಾಫಿ ಕುಡಿ ಅಂದ್ ಅಂದ್ಬಿಡ್ತಾರೆ. ನನಗೆ ನನಗೆ ನೋಡಿದ್ರೆ ಹಂಗೆ ಅನ್ನಿಸ್ತಾ ಇದೆ ನನಗೆ, ಕರೆಕ್ಟಾ ಅಲ್ವಾ?
ಕರೆಕ್ಟ್ ಸರ್.
ಪಾಪ ಸುಳ್ಳು ಹೇಳೋಕ್ಕೂ ಬರಲ್ಲ ನನಗೆ ಅಲ್ವಾ? ಸುಳ್ಳು ಹೇಳೋಕ್ಕೂ ಹ್ಞೂ ಹ್ಞೂ ಹೇಳ್ಕೊಡ್ಬೇಕೇನೋ ಅಲ್ವಾ?
ಇಲ್ಲ ಇಲ್ಲ, ಹೇಳ್ತಾರೆ, ಅದೆಲ್ಲ ಮ್ಯಾನೇಜ್ ಮಾಡ್ತಾರೆ. ಹಾಂ
ಸೊ ಒಂದೊಂದು ಸರಿ ಹಂಗೆ ಅನ್ಸ್ಬಿಡುತ್ತೆ. ಅಯ್ಯೋ ಒಂದು ಸರಿ ತಲೆ ತಿನ್ನೋ ಫ್ರೆಂಡ್ಸ್ ಒಬ್ಬ ಯಾರೋ ಬಂದಿರ್ತಾನೆ, ಅಮ್ಮಗೆ ಹೇಳ್ತೀವಿ ಇರ್ತೀವಿ, ಅಮ್ಮ ಇಲ್ಲ ಅನ್ಬಿಡಮ್ಮ, ಇಲ್ಲ ಅನ್ಬಿಡಮ್ಮ, ಅಯ್ಯೋ ಇಲ್ಲ ಹುಷಾರಿಲ್ಲ ಮಲಗಿದ್ರೆ ಅಂತ ಅಂದ್ಬಿಡು, ಸುಮ್ಮನೆ ತಪ್ಸ್ಕೊಳ್ಳೋಕ್ಕೆ ಅಂತ.
ಹ್ಞೂ
ಕೆಲವು ಸರಿ ಆ ಥರ ಆಗುತ್ತೆ, ಎಲ್ಲ not all the time.
Yes sir,
Okay, yes. ಈಗ ಮುಂದಿನ ಪ್ರಶ್ನೆಗೆ ಹೋಗೋಣ. ಹ್ಞೂ ಊಟದಲ್ಲಿ ತಮಗಿಷ್ಟ ಇಲ್ದಿರೋ ತರಕಾರಿ ಏನಾದ್ರು ಸಿಕ್ಬಿಟ್ರೆ ಅದನ್ನು ಟಕ್ ಅಂತ ಸೈಡ್ಗಿಟ್ಟು ಊಟ ಮಾಡೋರು ಯಾರು ನಿಮ್ಮಿಬ್ಬರಲ್ಲಿ?
ಓಕೆ
<laughs> ಬಂತ ಆನ್ಸರು. ಹಾಂ, ನೀವು ಅವ್ರ ಮೇಲೆ, ಅವರು ನೀವು ನಿಮ್ಮ ಮೇಲೆ. ಚೆನ್ನಾಗಿದೆ, ಕೇಳಿ ನಾನು.
ಇವ್ರಿಗೆ ಹಾಗಲಕಾಯಿ ಅಂದರೆ ಆಗಲ್ಲ. ಯಾವ ಏನಾದ್ರು ಮಾಡಿದ್ರೆ ಹಾಗಲಕಾಯಿ ಪಲ್ಯ ಬೇಡ ಅಂತ ಅಂತೂ ಹೇಳಲ್ಲ, ಆದರೆ ಸ್ವಲ್ಪ ಹಾಕು ಅಂತ ಹೇಳಿಬಿಟ್ಟು ಒಂದು ಸ್ವಲ್ಪ ಹಾಗೆ ತೆಗೆದು ಹಾಕ್ಬಿಟ್ಟಿರ್ತಾರೆ, ತಿಪ್ಪೆಗೆ ಹಾಕ್ಬಿಟ್ಟಿರ್ತಾರೆ.
ವಾ ಹ್ಞೂ ಹ್ಞೂ ಇಡೀ ಹಾಗಲಕಾಯಿನೇ ತಿಪ್ಪೆಗೆ ಹಾಕ್ಬಿಡ್ತಾರ, ಪಲ್ಯನೇ ತೆಗೆದು. ಓಕೆ, ಅದಕ್ಕೆ
ಸೊ
ಸರ್, ಆಗಲಿಕ್ಕೆ ಸ್ವಲ್ಪ ಕಹಿ ಇರುತ್ತಲ್ಲ, ಜಾಸ್ತಿ ತೊಗೊಳ್ಳಲ್ಲ, ಒಂದು ಎರಡು ತೊಗೊತೀನಿ ಅಷ್ಟೇ.
ಹ್ಞೂ
ಬಾಕಿ ಇನ್ನು ಹಾಕಿದ್ದು ಯಾವ ತರಕಾರಿನೂ ಬಿಟ್ಟಿಲ್ಲ ಇಲ್ಲಿವರೆಗೂ. ನಾನು ಎಲ್ಲ ತರಕಾರಿ ನಾನೇ ತಿಂದು ಖಾಲಿ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ತರಕಾರಿ ಅಂದರೆ ಇಷ್ಟ ನನಗೆ, ಯಾವ ತರಕಾರಿ ಇನ್ನೂ ಭೇದ ಭಾವ ಮಾಡಿಲ್ಲ.
ಹ್ಞೂ ಎಲ್ಲ ತರಕಾರಿಗಳಿಗಿಂತ ಹಾಗಲಕಾಯಿ ಎಷ್ಟು ಶ್ರೇಷ್ಠ ಅಂತ ಗೊತ್ತಾ ನಿಮಗೆ?
ಹಾಗಲಕಾಯಿ ಸ್ವಲ್ಪ ಡೌಟಲ್ಲಿ ಇರುತ್ತೆ ಅಷ್ಟೇ. ಇದೆ ಸರ್ ಅದು. ಸೊ ಅವ್ರು ಫ್ರೈ ಮಾಡೋದ್ರಲ್ಲಿ ಏನೋ ಸ್ವಲ್ಪ ಡಿಫ್ರೆಂಟ್ ಮಾಡ್ತಾ ಇದ್ದಾರೆ ಅಂತ ನಮ್ಮ ಅಭಿಪ್ರಾಯ ಸರ್.
ನನಗೆ ಪರಮ ಪ್ರಾಣ ಹಾಗಲಕಾಯಿ ಅಂದರೆ.
ಓಕೆ, ಹಾಂ,
ನಾನು ಸತ್ಯ ಹೇಳ್ತಿದ್ದೀನಿ, ನಮ್ಮ ಮನೇಲಿ ಮಾಡ್ತಾರೆ, ಒಂದ್ಸರಿ ತಿನ್ನಿಸ್ತೀನಿ ಬನ್ನಿ, ಆಮೇಲೆ ನೀವು ತಿಂತೀರೇನೋ. ನನಗೆ ತುಂಬ ಇಷ್ಟ, ತಿಂಗಳಿಗೆ ಒಂದು ಸರಿ ಎರಡು ಸರಿ ಮಾಡಿಸ್ಕೊಂಡು ತಿಂತೀನಿ ಅದನ್ನ.
ರೆಸಿಪಿ ಒಂಚೂರು ಕಳಿಸ್ಬಿಡಿ ಸರ್ ಹಾಗಾದ್ರೆ.
ಶ್ಯೂರ್. ಹಾಂ, ನೀವೇಕೆ ತೋರಿಸಿದ್ರಿ ನಿಮ್ಮನ್ನು?
ಅವ್ರದ್ದು ಕೆಲವೊಂದು ತರಕಾರಿಗಳು ತಿನ್ನಲ್ಲ ಅಂತಿಲ್ಲ, ಜಾಸ್ತಿ ಆದಾಗ ನನಗೆ ಹಾಕ್ಬಿಡ್ತಾರೆ.
ಹ್ಞೂ ಹ್ಞೂ
ಅವಾಗ ಏನು ಮಾಡೋಕ್ಕಲ್ಲ, ಕಣ್ಣು ಮುಚ್ಕೊಂಡು ತಿನ್ಬೇಕಾಗತ್ತೆ.
ಓ, ನಾನು ಕೇಳಿದ್ದು ಸೈಡ್ಗೆ ಯಾರು ಎತ್ತಾಡ್ತೀರ ಅಂತೆ. ಅಂದರೆ ನಿಮ್ಮ ತಟ್ಟೆ ಸೈಡಲ್ಲಿರುತ್ತೆ, ನಿಮ್ಮ ತಟ್ಟೆ ಸೈಡ್ಗೆ ಎತ್ತಿಟ್ಬಿಡ್ತಾರೆ, ಕೇಳೋಕ್ಕಾಗಲ್ಲ, ನಿಮ್ಮ ತಟ್ಟೆಗೆ ಹಾಕ್ತಾರೆ.
ಹೌದು, ನಾವು ವೇಸ್ಟ್ ಮಾಡಲ್ಲ ಸರ್ ಅವ್ರು, ಅದೆಲ್ಲ ವೇಸ್ಟ್ ಮಾಡಲ್ಲ.
ಹ್ಞೂ ಹ್ಞೂ ಯಾವ ತರಕಾರಿ ಇಷ್ಟ ಇಲ್ಲ ನಯನ ನಿಮಗೆ?
ಕುಂಬಳಕಾಯಿ ಸ್ವಲ್ಪ ಸಿಹಿ ಕುಂಬಳ
ಯಾವ್ದು, ಬೂದು ಗುಂಬಳನ ಸಿಹಿ ಗುಂಬಳನ? ಚೆನ್ನಾಗಿರುತ್ತಲ್ಲ ಅಕ್ಕಿ ರೊಟ್ಟಿಗೆ, ಚಪಾತಿಗೆ ಸಾಕು.
ಸ್ವಲ್ಪ ದೂರ.